ಭಟ್ರು ಬಂದ್ರೆ ಶೆಟ್ರು ಬಂದ್ರೆ ಅಂತ ಗೊತ್ತಾಗೋದಿಲ್ಲ. ಆದ್ರೆ ನಿಮಗಂತೂ ಬ್ರಾಹ್ಮಣರೇ ಬಂದ್ರು ಅಂತ ಗೊತ್ತಾಯ್ತಲ್ಲ, ಹಾಗೆ ಆ ಮಟ್ಟಿಗೆ ನೀವು ಅಡ್ಡಿಲ್ಲ ಅಂತ ಲೆಕ್ಕ.
ಅಷ್ಟು ಗೊತ್ತಾಯ್ತು. ಅಡ್ಡಿಲ್ಲಪ್ಪ.
ಇದು ನನ್ನ ಸಂಪೂರ್ಣ ಪರಿಚಯ ನಿಮ್ಗೆ ಇರ್ಲಿಕ್ಕಿಲ್ಲ.
ಯಾರು ಹೇಳಿದ್ರು?
ರಂಗಶಾಸ್ತ್ರಿಗಳು ಅಂತ ನನ್ನ ಹೆಸರು.
ರಂಗಶಾಸ್ತ್ರಿಗಳು.
ಹೌದೌದು.
ಹಾ.
ಆದ್ರೆ ಇತ್ತೀಚೆಗೆ ನನ್ನನ್ನು ನೋಡ್ಕೊಂಡು ಗುಂಡು ಭಟ್ರು ಅಂತ ಹೇಳುದು.
ಗುಂಡು ಭಟ್ರು ಆಕಾರದಲ್ಲಿ ಹಾಗಿದ್ದೀರಂತವ?
ಯಾಕೆ? ಮೈ ಕೈ ತುಂಬಿಕೊಂಡಿದ್ದೇನಲ್ಲ ಆದ್ರಿಂದ.
ಅಡ್ಡಿಲ್ಲಪ್ಪ. ಹಾ.
ಆದ್ರೆ ನನಗೆ ಪಶ್ಚಾತ್ತಾಪ ಅನಿಸ್ತದೆ, ಬ್ರಾಹ್ಮಣರ ಕುಲದಲ್ಲಿ ನಾನು ಯಾಕೆ ಹುಟ್ಟಿದೆ ಅಂತ.
ಯಾಕೆ ಪಶ್ಚಾತ್ತಾಪ? ಯಾಕೆ?
ಅದಲ್ಲದೆ ಹೋದ್ರೆ ಬ್ರಾಹ್ಮಣರ ಸ್ಥಿತಿ ಅಂತ ಹೇಳಿದ್ರೆ ನುಂಗ್ಲಿಕ್ಕೂ ಇಲ್ಲ, ಉಗಿಲಿಕ್ಕೂ ಇಲ್ಲ, ಆ ಪರಿಸ್ಥಿತಿಯಲ್ಲಿದ್ದೇವೆ ಈಗ ನಾವು.
ಹಾ. ಯಾಕೆ ಹಾಗಾಯ್ತು?
ಒಂದು ಕಾಲದಲ್ಲಿ ನಾವು ದಾರಿ ಮೇಲೆ ಬರುವಾಗ ಯಾರಾದರೂ ಶೂದ್ರಾದಿಗಳು ಬಂದ್ರೆ ಅಯ್ಯೋ ಬ್ರಾಹ್ಮಣರು ಬಂದ್ರು ಅಂತ ದೂರ ಹೋಗಿ ನಿಲ್ತಿದ್ರು.
ಹಾ. ಹೌದಪ್ಪ.
ಈಗ ಶೂದ್ರಾದಿಗಳು ಬರುವಾಗ ನಾವೇ ದೂರ ಹೋಗಿ ನಿಲ್ತಾ ಇದ್ದೇವೆ.
ಅಂತ ಪರಿಸ್ಥಿತಿ ಯಾಕೆ?
ಯಾಕೆ? ನಮ್ಮತನವನ್ನು ನಾವು ಉಳಿಸ್ಕೊಳ್ಬೇಕು ಅಂತಾದ್ರೆ ಹಾಗೆ ಮಾಡಲೇಬೇಕಾಗಿದೆ ಸ್ವಾಮಿ.
ಅದು ಹೌದು.
ಅಷ್ಟೇ ಅಲ್ಲ, ಮಕ್ಕಳು ಮಕ್ಕಳ ಮರಿಗಳಿಗೂ ನಾವು ತಾಸಾರಾಗಿ ಹೋಗಿದ್ದೇವೆ.
ಹೌದಾ?
ನಾವು ನಡ್ಕೊಂಡು ಬರುವಾಗ ಹೇಳುದೇನು, ಅದು ಭಟ್ರು ಭಟ್ರು ಜುಟ್ಟು ಬಂದಂಗೆ ಜುಟ್ಟು ಆಯ್ತಾ?
ಏನು? ಅಲ್ಲ,
ಅಲ್ಲ, ಮಕ್ಕಳೆಲ್ಲ ಹೀಗೆ ಹೇಳ್ತಾರೆ ಅಂತಂದ್ರೆ ಏನ್ ಮಾಡ್ಲಿಕ್ಕೆ ಬರ್ತದೆ?
ಹೌದಪ್ಪ.
ಹಾಗಾಗಿ ನನಗೆ ಅನಿಸ್ತದೆ ನಿಜವಾಗಿ ಆದ್ರೆ ಬ್ರಾಹ್ಮಣರಾಗಿ ಇನ್ನು ಪ್ರಪಂಚದಲ್ಲಿ ಬದುಕುವುದು ಭಾರಿ ಕಷ್ಟ ಅಂತ ಕಾಣ್ತದೆ.
ಏನು? ಹ್ಮ್.
ಅದರಲ್ಲೂ ಮೊನ್ನೆ ಒಂದು ಕೆಲಸ ಆಯ್ತು.
ಏನಾಯ್ತು?
ನಾನೊಂದು ಕಾರ್ಯಕ್ರಮಕ್ಕೆ ಹೋಗಿ ಬರ್ತಾ ಇದ್ದೆ ಸ್ವಾಮಿ. ಬರ್ತಾ ಇರುವಾಗ ನಮ್ಮನೆ ಪಕ್ಕದ ಮನೆಯ ಒಬ್ಬ ಬರ್ತಿದ್ದ. ಅವ ಅವ್ರು ಯಾರು ದಾರಿ ತಿರುಗುದಿಲ್ಲಲ್ಲ ಬಿಡಿ, ನಾವೇ ದಾರಿ ಬದಿಲು ಏನ್ ಭಟ್ರ ದಾರಿ ಬದಿಯಲ್ಲಿ ಹೋಗ್ತೀರಿ, ಮಧ್ಯೆ ದಾರಿಯಲ್ಲಿ ಹೋಗ್ಬಾರ್ದಾ ಅಂದ.
ಹಾ.
ಇಲ್ಲ ಮಗ, ನಾನು ಈ ಬದಿಲೇ ಹೋಗ್ತೇನೆ ಸುಮ್ಮನೆ ಇರುವಂತೆ. ಅವನು ಬಹುಶಃ ನನ್ನ ಲೆಕ್ಕದಲ್ಲಿ ಎಲ್ಲೋ ಅಂಗಡಿ ಬದಿಗೆ ಹೋಗಿ ಒಂದು ಅರವತ್ತು ಹಾಕೊಂಡು ಬಂದದಷ್ಟೇ, ಹೆಚ್ಚು ಹೆಚ್ಚೊತ್ತಾಗಿ ಇಲ್ಲ ಅದು.
ಹಾ ಹಾ ಹಾ.
ಹಾ, ದೂರ ಹೋಗಿದ್ದೀರಿ ಕಳ್ದ, ಹತ್ರ ಹತ್ರ ನಿಂತ್ಕೊಂಡು ನಾನು ಕಾರ್ಯಕ್ರಮಕ್ಕೆ ಹೋಗಿದ್ದೆ ಪುಣ್ಯ ಅಂತ ಬಂದೆ.
ಹೌದಪ್ಪ.
ಎಷ್ಟು ಕೊಟ್ಟರು ಕಳ್ದ.
ಹಾ.
ಅದೆಲ್ಲ ನಿಂಗೆ ಅಧಿಕ ಪ್ರಸಂಗ ಯಾಕೆ?
ಹೌದಪ್ಪ.
ಕೆಲವರು ಕೊಡ್ತಾರೆ, ಕೆಲವರು ಕೊಡುವುದಿಲ್ಲ.
ಹಾ.
ಈಗ ನಮ್ಮ ನಮ್ಮದನ್ನೆಲ್ಲ ಕೇಳಬೇಡ ಅಂದೆ. ಅಲ್ಲ, ಹೀಗೆ ಮಾತಾಡ್ತಾ ಇರುವಾಗ ಏನ್ ಭಟ್ರೆ, ನಾನೇನೋ ನಿಮ್ಮ ಹತ್ರ ಸುಖ ಕಷ್ಟ ಮಾತಾಡ್ತಾ ಇದ್ದೇನೆ, ನೀವು ನನ್ನ ಮುಖಕ್ಕೆ ಉಗೀತೀರಲ್ಲ ಅಂತ. ಹೋಯ್, ನಾನೇನು ಉಗಿದ ಕೇಳಿದೆ, ನಿಮ್ಮ ಬಾಯಿಯ ಎಂಜಿಲು ನನ್ನ ಮುಖಕ್ಕೆ ಸಿಡಿಯಿತು ಅಂದ.
ಹಾ. ಓ.
ಆವಾಗ ನಾನು ಹೇಳಿದೆ, ಏನಾದ್ರೂ ಮಾಡಿ ತಪ್ಪಿಸ್ಕೊಳ್ಬೇಕು, ಸಹಜವಾಗಿ ಹತ್ರ ನಿಂತು ಮಾತಾಡುವಾಗ ಆಗ್ತದೆ.
ಹಾ. ಹೌದಪ್ಪ. ಹಾ.
ಆವಾಗ ಅವನಿಗೆ ಹೇಳಿದೆ ನಾನು, ಬ್ರಾಹ್ಮಣರ ಬಾಯಲ್ಲಿ ಯಾವ ಕಾಲದಲ್ಲಿಯೂ ಎಂಜಿಲು ಬರುವುದಿಲ್ಲ ಪುಣ್ಯಾತ್ಮ ಅಂದೆ.
ಹ್ಮ್.
ಮತ್ತೆಂತ ಬರುವುದು ಕೇಳ್ದ.
ಹಾ.
ಸದಾ ಕಾಲ ನಾವು ವೇದ ಉಚ್ಚಾರ ಮಾಡ್ತಾ ಇರುವಂತಹ ಆ ಬಾಯಲ್ಲಿ ಬರುವುದು ಎಂಜಿಲಲ್ಲ, ವೇದ ತೀರ್ಥ ಅಂದೆ.
ಹಾ. ಸರಿ ಹೇಳಿದ್ರಿ, ಸರಿ ಹೇಳಿದ್ರಿ.
ಅಲ್ಲ, ನಾ ಸರಿ ಹೇಳಿದೆ.
ಹಾ.
ಅವ ಅಲ್ಲೇ ನಿಂತ್ಕೊಂಡು, ಇದು ನಾನು ಗೋಕರ್ಣಕ್ಕೆ ಹೊರಟಿದ್ದೆ ಭಟ್ರೆ ಅಂದ.
ಹಾ. ಅದಕ್ಕೆ ಗೇರ್ ಸಂಬಂಧ ಹೋಗಿ ಬಂದ್ಬಿಡಿ.
ಎಂತ ಖರ್ಚು ಬೇಕನ್ನ ತಗೊಂಡು ಹೋಗ್ಬೇಕಾದ್ರೆ ಅಂದೆ. ಅದಲ್ಲ ಅಂದ.
ಹಾ.
ಮತ್ತೆ ನನ್ನ ಅಜ್ಜಿ ಸತ್ತು ಹದಿನೈದು ದಿವಸ ಆಯ್ತು, ಅಸ್ಥಿ ತಗೊಂಡು ಹೋಗಿ ಗೋಕರ್ಣಕ್ಕೆ ಹಾಕಬೇಕು ಅಂತ ಮಾಡಿದ್ದೆ ಅಂದ.
ಹಾ. ಹಾ.
ಅಡ್ಡಿಲ್ಲ ಹೋಗು ಅಂದೆ. ಹೋಗುದಿಲ್ಲ ಅಂದ.
ಯಾಕಂತೆ?
ಗೋಕರ್ಣಕ್ಕೆ ಹೋದ್ರು ಕೋಟಿ ತೀರ್ಥದಲ್ಲೇ ಆ ಅಸ್ಥಿಯನ್ನು ಹಾಕುದಲ್ವಾ?
ಹೌದು.
ನಿಮ್ಮ ಬಾಯಲ್ಲಿ ವೇದ ತೀರ್ಥ ಬರ್ತದೆ ಅಂತ ಆದ್ರೆ ನಿಮ್ಮ ಬಾಯಿಗೆ ಮೂಳೆ ಹಾಕ್ತೇನೆ ಅಂತ.
ಅಯ್ಯೋ ಭಟ್ರ, ಎಂತ ಪರಿಸ್ಥಿತಿ ಬಂದೋಯ್ತು ನೋಡಿ.
ಎಂಥ ಪರಿಸ್ಥಿತಿ ಅಲ್ಲ ನಂಗೆ ಬೇಕಾ?
ಹಾ
ಮಾತು ನಿಲ್ಲಿಸಿ ನಾನು ಓಡ್ಲಿಕ್ಕೆ ಶುರು ಮಾಡಿದವ.
ಹಾ
ಮನೆಗೆ ಹೋಗಿಯೇ ಬಾಗಿಲು ಹಾಕೊಂಡು ಕೂತ್ಕೊಂಡಿದ್ದೆ.
ಅಲ್ಲ.
ಯಾಕಂದ್ರೆ ಒಳಗೆ ಬಂದ್ರು ಬಂದ ಅಂತ.
ಹಾ
ಎಲ್ಲಿಯಾದ್ರೂ ನಾನು ಮತ್ತೆ ಅವನ ಹತ್ರ ಮಾತಾಡ್ತಾ ನಿಂತದ್ದಾಗಿದ್ರೆ ಅವ ನನ್ನ ಬಾಯಿ ಮೂಳೆ ಹಾಕ್ತಿದ್ದ.
ಹಾ ಹಾ
ನಾನೀಗ ನಿಮ್ಮ ಹತ್ರ
ಗಂಡ ಗಂಡಾಂತರ ಆಗ್ತಿತ್ತು.
ತೆಗಿತಾ ಮಾತಾಡಬೇಕು, ಕಣ್ಣಂತರ ಆಗ್ತಿತ್ತು.
ಹ್ಮ್ ಹಾ
ಅಂತ ಪರಿಸ್ಥಿತಿ ಸ್ವಾಮಿ. ಆದ್ರೆ ಯಾವಾಗಲೂ ನಾವು ಎಲ್ಲಿಯೂ ಬದುಕ್ತೇವೆ ಎನ್ನುವುದಕ್ಕೆ ಸಾಕ್ಷಿ ನಾವು ಕಲಿತಂತಹ ವಿದ್ಯೆ.
ಹಾ ಹೌದಪ್ಪ.
ಒಂದು, ನಾವು ಅಡುಗೆ ಮಾಡುವುದರಲ್ಲಿ ಭಾರಿ ಪ್ರವೀಣ.
ಏನು? ಓ, ಪಾಕಶಾಸ್ತ್ರ ಪ್ರವೀಣರು.
ಹೌದಪ್ಪ, ಪ್ರತಿಯೊಬ್ಬರು ಹೇಳುವುದು ಉಂಡು ಭಟ್ರು ಅಡುಗೆ ಅಂದ್ರೆ ಅಷ್ಟು ಒಳ್ಳೇದು ಅಂತ.
ಹಾ ಹೌದಾ?
ನಂಗೆ ಗೊತ್ತಿಲ್ಲ, ನಾನ್ ಮಾಡಿದ ನಾ ತಿನ್ನಲೇ ಇಲ್ಲ, ನಾವು ಊಟ ಮಾಡಲೇ ಇಲ್ಲ.
ಯಾಕೆ ನೀವು ಒಂದೇ ದಿವಸ ರುಚಿ ನೋಡ್ಲಿಲ್ವಾ? ಯಾಕದು
ಅನ್ಯರಿಗಾಗಿ ಮಾಡಿದ್ದನ್ನು ನಾವು ಊಟ ಮಾಡಬಾರ್ದು, ಆದ್ರಿಂದ ಮಾಡಲೇ ಇಲ್ಲ.
ಹಾಗೆ? ಹೆದರಿಕೆಯಿಂದಲ್ಲ.
ಅಷ್ಟೇ ಅಲ್ಲ ಸ್ವಾಮಿ, ಅದು ಒಂದು ವಿದ್ಯೆ ಅಲ್ಲ.
ಮತ್ತೆ? ಹಾ
ಭಯಂಕರ ನಾಟ್ಯ ಮಾಡ್ತಿದ್ದೆ ಮೊದಲು.
ಓ, ನೀವು ಕುಣಿತೀರಾ?
ಈಗ ಈಗ ಕುಣಿದಿಲ್ಲ, ಈಗ ಕುಣಿದಲ್ಲ.
ಹಾ ಹಾ ಯಾಕೆ?
ಇಲ್ಲಿ ನೋಡಿ, ಜೈಲು ಹಿಡ್ಕೊಂಡು ಬಂದಿದ್ದೇನೆ. ಯಾಕೆ? ಅಲ್ಲಿ ಮೇಲತ್ತಿ ಬರ್ಲಿಕ್ಕೆ ಆಗುದಿಲ್ಲ,
ನಾನೆಲ್ಲ ನಾಯಿ ಹೊಡಿಲಿಕ್ಕೆ ಅದಲ್ಲ.
ನಾಯಿ ನಮ್ಮ ಹತ್ರ ಬರುದಿಲ್ಲ.
ಹಾಗೆ.
ಅದಕ್ಕೆ ಬಹುಶಃ ಈ ದೊಡ್ಡ ನಾಯಿ ಅಂತ ಕಾಣೋದೇ
ಹಾ ಹಾ ಹ್ಮ್ ಹಾ
ಸ್ವಾಮಿ. ಹಾಗಾಗಿ ನಾಟ್ಯ ನಾಟ್ಯ ಮಾಡ್ತಿದ್ದೆ.
ಹೌದಾ?
ಅದು ಯಾವಾಗಲೂ ನನಗೂ ನೆನಪು ಹೋಗಬಾರದು ಎನ್ನುವ ಕಾರಣದಿಂದ ನನಗೆ ಗೊತ್ತಿದ್ದ ನನ್ನ ಅಂತಹ ನಾಟ್ಯವನ್ನ ಈಗ ಮಕ್ಕಳಿಗೆ ಹೇಳಿಕೊಡ್ತಾ ಇದ್ದೇನೆ.
ಹಾ ಹಾ ಓ, ತರಗತಿ ಪ್ರಾರಂಭ ಮಾಡಿದ್ದೀರಾ?
ಹೌದೌದು.
ಶುಲ್ಕ ಉಂಟಾ?
ಹಾ, ಇಲ್ಲ, ನಮ್ಮ ಧರ್ಮದ ಮಕ್ಕಳ ಹತ್ರ ನಾನು ಏನೂ ಕೇಳುವುದಿಲ್ಲ, ತಂದೆ ತಾಯಿಗಳೇನಾದ್ರು ಕೊಟ್ಟು ಹೋಗ್ತಾರೆ.
ಶುಲ್ಕ ಹಾ ಧರ್ಮಕ್ಕೆಯಾ? ಮತ್ತೆ ಅದು ಅಡ್ಡಿಲ್ಲ. ಇದು ಒಳ್ಳೆ ಉಪಾಯ, ಇದು ಒಳ್ಳೆ ಉಪಾಯ.
ಅಲ್ಲ, ನಾವು ಕೇಳುವುದಲ್ಲ, ಅವರೇ ಕೊಟ್ಟು ಹೋಗುದು.
ಹಾಗೆ.
ಹೌದು.
ಹ್ಮ್ ಹಾ
ಹಾಗಾಗಿ ನಾಟ್ಯ ಪ್ರವೀಣ ಅನಿಸಿಕೊಂಡಿದ್ದೇನೆ.
ಹಾ ಹಾ
ಎಲ್ಲಿವರೆಗೆ ಕೇಳಿದ್ರೆ ಮಹಾರಾಜರ ಮಗಳಿಗೆ ನಾಟ್ಯ ಹೇಳಿಕೊಟ್ಟಿದ್ದೇನೆ.
ಹೌದಾ?
ಮಹಾರಾಜರ ನಾಟ್ಯ ಹೇಳಿಕೊಟ್ಟದ್ದು, ಮಗಳಿಗೆ ನಾಟ್ಯ ಹೇಳಿಕೊಟ್ಟದ್ದು ಮಾತ್ರ ಅಲ್ಲ, ಅವಳು ರಂಗಪ್ರವೇಶ ಮಾಡುವುದೇನೋ ಇವತ್ತು.
ಹಾ ಓ,
ಹಾಗಾಗಿ ಅವರು ಕರೆಸಿದ್ದಾರೆ, ಬರ್ಲಿಕ್ಕೆ ಹೇಳಿದ್ದಾರೆ ನಮ್ಮನ್ನು.
ಯಾಕೆ? ಹಾ
ಗುರುವಂದನಾ ಕಾರ್ಯಕ್ರಮ ಉಂಟು, ನೀವು ಹೇಳಿಕೊಟ್ಟಂತಹ ನಿಮ್ಮ ಶಿಷ್ಯೆ ಇಂದು ರಂಗಪ್ರವೇಶ ಮಾಡ್ತಾನೆ ಮಾಡ್ತಾಳೆ, ಆದ್ರಿಂದ ಬರಬೇಕು ಅಂತ.
ಓ ಹ್ಮ್ ಹಾ ಓ, ನಿಮಗೆ ಸನ್ಮಾನ ಉಂಟು ಹಾಗಾದ್ರೆ.
ಇಷ್ಟು ಮಾತ್ರ ಅಲ್ಲ, ಭಯಂಕರ ವೈದ್ಯ ನಾನು.
ಹಾ ಹೌದಾ?
ಯಾವ ವೈದ್ಯ?
ಯಾವುದು?
ದಕ್ಕಿಬಲಿ ವೈದ್ಯರಲ್ಲ, ಅದಲ್ಲ ಅದಲ್ಲ, ಔಷಧ ಕೊಡುವಂತ ವೈದ್ಯ.
ಮತ್ತೆ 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 ಓ, ವೈದ್ಯರು, ನಾಟಿ ವೈದ್ಯರು.
ಹೌದೌದು, ನಾಟಿ ವೈದ್ಯರು.
ಹಾ ಹಾ
ಎಂಥ ಕಾಯಿಲೆ ಇರಲಿ ಅಥವಾ ಅಕಸ್ಮಾತ್ ಏನಾದರೂ ಕಚ್ಚಿದ್ದಿರಲಿ, ತಕ್ಷಣವೇ ಮದ್ದು ಕೊಟ್ಟು ಅವರನ್ನು ಜೀವ ಮಾಡುವಂತ ಶಕ್ತಿ ನನ್ನಲ್ಲಿ ಉಂಟು.
ಹಾ ಹಾ ಹೌದಾ? ಹ್ಮ್ ಹ್ಮ್
ಹಾಗಾಗಿ ನಾವು ಎಲ್ಲಿ ಹೋದ್ರೂ ಬದುಕುತ್ತೇವೆ ಅಂತ ಹೇಳಿದ್ರು.
ಹೌದಪ್ಪ, ಸಕಲ
ಹಂಗಂದ್ರೆ ಹಾ ಹೌದು, ಎಲ್ಲವನ್ನು ಇಟ್ಕೊಂಡಿದ್ದೇನೆ.
ಸಕಲ ವಿದ್ಯಾ ಪಾರಂಗತರು. ಹ್ಮ್ ಹಾ
ಈ ಕೆಲವರಿಗೆಲ್ಲ ಎಲ್ಲವೂ ಬರ್ತದೆ, ಒಂದು ಸುಸೂತ್ರ ಇರುವುದಿಲ್ಲ.
ಹಾ ಹಾಗೆ. ಹಾ ಸಮಯ ಬಂದಾಗ ಆಗ್ತದೆ.
ನಮ್ದಾಗಲ್ಲ, ಈಗ ಗೊತ್ತಿದ್ದ ಸುಸೂತ್ರ ಉಂಟು. ಹಾ ಹೌದೌದು ಆಗ್ತದೆ. ಅಷ್ಟೇ ಅಲ್ಲ ಸ್ವಾಮಿ, ನನಗೆ ಒಂದು ಮದುವೆ ಆಗಿದೆ.
ಮದುವೆ ಆಯ್ತಾ?
ಎಂತ ಮದುವೆ ಕತೆಗೆ ಹೇಳಿದರೆ ಸುಖ ಇಲ್ಲ.
ಯಾಕೆ, ಏನಾಯ್ತು?
ಬ್ರಾಹ್ಮಣರಿಗೆ ಪೂಜೆ ಮಾಡುವಂತ ಬ್ರಾಹ್ಮಣರಿಗೆ, ಆಮೇಲೆ ಅಡುಗೆ ಮಾಡುವಂತ ಬ್ರಾಹ್ಮಣರಿಗೆ, ಮೇಳದಲ್ಲಿ ಪದ್ಯ ಹೇಳುವ ಭಾಗವತರಿಗೆ ಎಲ್ಲ ಹೆಣ್ಣು ಕೊಡುವವರು ಯಾರೂ ಇಲ್ಲ, ಯಾರೂ ಕೊಡುವುದಿಲ್ಲ.
ಹ್ಮ್. ವಿಷಯವೇ ಇಲ್ಲ.
ನನಗೂ ಹಾಗೆ ಆದದ್ದಲ್ವ, ಅಯ್ಯೋ ಇವರು ಅಡುಗೆ ಮಾಡುವವರು ಅಂತ ನಾನು ಹೆಣ್ಣೇ ಕೊಡಲಿಲ್ಲ.
ಮತ್ತೆ?
ಎಷ್ಟು ಐವತ್ತು ವರ್ಷದವರೆಗೂ ಸುಮ್ಮನೆ ಉಳಿದೆ.
ಅಯ್ಯಯ್ಯ.
ಇಲ್ಲ, ಕೊನೆಗೆ ನಾನು ಆಲೋಚನೆ ಮಾಡಿದೆ, ಊರಿನಲ್ಲಿ ಹೆಣ್ಣು ಸಿಗ್.